ಎಲ್ರಿಗೂ ನಮಸ್ಕಾರ. ಗೆಳತಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಅಮಾವಾಸ್ಯೆ ದಿನ ಮನೆಗಳಲ್ಲಿ ಯಾವ ರೀತಿ ದೃಷ್ಟಿ ತೆಗಿಬೇಕು, ಹಾಗೆಯೇ ಈಗ ತರ್ಪಣ ಬಿಡುವಂಥವ್ರು ಯಾವ ಸಮಯದಲ್ಲಿ ತರ್ಪಣವನ್ನು ಬಿಡಬೇಕು, ಹಾಗೆ ಪೂಜೆಗೆ ಶುಭ ಸಮಯ, ಇದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆ ಜನವರಿ 18ನೇ ತಾರೀಕು ಭಾನುವಾರ ಮೌನಿ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನು ಮಾಘಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ. ಹಾಗಾಗಿ ಈಗಾಗಲೇ ನಾನು ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಅಲ್ಲದೆ ಅಮಾವಾಸ್ಯೆ ದಿನ ಮನೇಲಿ ಮಾಡುವಂಥ ಸರಳವಾದ ಪೂಜಾ ವಿಧಾನ, ದೀಪಾರಾಧನೆ ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರಾದರೂ ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ಈಗಲೇ ನೋಡಿ, ಆಯಿತಾ? ಅಮಾವಾಸ್ಯೆ ಅಂದರೆ ಒಂದು ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠ, ಇನ್ನೊಂದು ಪಿತೃಗಳ ಪೂಜೆಗೆ ತುಂಬಾ ಶ್ರೇಷ್ಠ. ಹಾಗಾಗಿ ಸಂಕ್ರಾಂತಿ ಹಬ್ಬದ ದಿನ ಮತ್ತು ಮಹಾಲಯ ಅಮಾವಾಸ್ಯೆಗಳಲ್ಲಿ ಪಿತೃಗಳಿಗೆ ವಿಶೇಷವಾಗಿ ತರ್ಪಣ ಕೊಡುವಂಥದ್ದು, ಪಿತೃಗಳ ಪೂಜೆ ಮಾಡುವಂಥದ್ದು ಪ್ರತಿಯೊಬ್ಬರು ಕೂಡ ಆಚರಣೆ ಮಾಡ್ಕೊಂಡು ಬರ್ತೀರಾ. ಆ ಸಮಯದಲ್ಲಿ ಮಾಡೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು ಇದೇ ಅಮಾವಾಸ್ಯೆ ದಿನ ಮಾಡಬಹುದು, ತುಂಬಾ ಒಳ್ಳೆಯದು. ಹಾಗಾಗಿ ಯಾವ ಸಮಯದಲ್ಲಿ ತರ್ಪಣವನ್ನು ಕೊಡಬೇಕು ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಮನೆಯಲ್ಲೂ ಕೂಡ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಅಲ್ಲದೆ ಈ ದಿನ ತುಂಬ ವಿಶೇಷವಾಗಿ ಹರ್ಷಣ ಯೋಗ ಇದೆ. ಹಾಗಾಗಿ ಈ ಯೋಗ ಯಾವ ಸಮಯದಲ್ಲಿ ಇರುತ್ತೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ತರ್ಪಣ ಬಿಡುವಂಥವ್ರು, ಹಿರಿಯರ ಪೂಜೆ ಮಾಡುವಂಥವ್ರು ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಮನೆಯಲ್ಲಿ ದೃಷ್ಟಿ ತೆಗೆಯುವಂಥ ವಿಧಾನ ಹೇಗೆ, ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ಅಮಾವಾಸ್ಯೆ ದಿನ ವಿಶೇಷವಾಗಿ ಹರ್ಷಣ ಯೋಗ ಮತ್ತು ಚತುಷ್ಪಾತಕರಣ ಇರುತ್ತೆ. ಹರ್ಷಣ ಯೋಗ 17ನೇ ತಾರೀಕು ಶನಿವಾರ ರಾತ್ರಿ 9:15ಕ್ಕೆ ಪ್ರಾರಂಭ ಆಗಿ 18ನೇ ತಾರೀಕು ಭಾನುವಾರ ರಾತ್ರಿ 9:10 ತನಕ ಇರುತ್ತೆ. ಅಂದರೆ ಆ ದಿನ ಪೂರ್ತಿ ಹರ್ಷಣ ಯೋಗ ಇರುತ್ತೆ. ಇನ್ನು ಚತುಷ್ಪಥ ಕರಣ ಇದು 18ನೇ ತಾರೀಕು ಜನವರಿ ಮಧ್ಯಾಹ್ನ 12 ಗಂಟೆಗೆ ಪ್ರಾರಂಭ ಆಗುತ್ತೆ. ಮತ್ತು ಅವತ್ತು ರಾತ್ರಿ 12 ಗಂಟೆಗೆ, ಅಂದರೆ 18ನೇ ತಾರೀಕಿಗೆ ರಾತ್ರಿ 12 ಗಂಟೆಗೆ ಮುಕ್ತಾಯ ಆಗುತ್ತೆ. ಈ ದಿನದ ಪೂಜೆಗೆ ಶುಭ ಸಮಯ ಅಂತಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲೇ ಮನೇಲಿ ಪೂಜೆ ಮಾಡಬೇಕು. ಅಮಾವಾಸ್ಯೆ ದಿನ ನೀವು ಸರಳವಾಗಿ ಮನೇಲಿ ಪೂಜೆ ಮಾಡ್ತೀರಾ ಅಥವಾ ಲಕ್ಷ್ಮೀ ಪೂಜೆ ಮಾಡ್ತೀರಾ ಅಂದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 5 ಗಂಟೆಯಿಂದ 6:40 ತನಕ ಇರುತ್ತೆ. ಈ ಸಮಯದಲ್ಲಿ ಮಾಡಬಹುದು. ಮನೇಲಿ ಬೇಗ ಪೂಜೆ ಮುಗಿಸಿ ಅರಳಿ ಮರದ ಹತ್ರ ಕೂಡ ನೀವು ಹೋಗಿ ಮಣ್ಣಿನ ದೀಪ, ಸಾಸಿವೆ ಎಣ್ಣೆನ ಹಾಕಿ ಮಣ್ಣಿನ ದೀಪನ ಹಚ್ಬಿಟ್ಟು ಬನ್ನಿ, ತುಂಬಾ ಒಳ್ಳೆಯದು. ಹಿರಿಯರ ಪೂಜೆ ಮಾಡುವಂಥವ್ರು, ತರ್ಪಣಗಳನ್ನು ಬಿಡುವಂಥವ್ರು ಮಧ್ಯಾಹ್ನ 11:20ರಿಂದ 2:30 ತನಕ ಪಿತೃಗಳ ಪೂಜೆನ ಮಾಡ್ಕೋಬಹುದು. ಯಾರೆಲ್ಲ ಮಾಡಿಲ್ಲ ಅಂದರೆ ಈಗ ಮಹಾಲಯ ಅಮಾವಾಸ್ಯೆ ಅಥವಾ ಸಂಕ್ರಾಂತಿ ಹಬ್ಬದ ದಿನ ಯಾರಿಗೆಲ್ಲ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ ಅವರು ಈ ಅಮಾವಾಸ್ಯೆ ದಿನ ಹಿರಿಯರ ಪೂಜೆನ ಮಾಡಬಹುದು. ಮಧ್ಯಾಹ್ನ 11:20ರಿಂದ 2:30 ತನಕ ಹಿರಿಯರ ಪೂಜೆನ ಮಾಡಬಹುದು.
ಮನೆಯಲ್ಲಿ ನೀವು ಅಮಾವಾಸ್ಯೆ ದಿನ ದೇವರ ಪೂಜೆ ಮಾಡುವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿ. 5 ಗಂಟೆಯಿಂದ 6:40ರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಮಾಡಬಹುದು. ಅಥವಾ ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬಹುದು. ಅಮಾವಾಸ್ಯೆ ಪೂಜೆಯಲ್ಲಿ ಇನ್ನೊಂದು ವಿಶೇಷತೆ ಅಂದರೆ ಮನೆಗೆ ಧೂಪ ಹಾಕೋದು. ನೀವು ಎಷ್ಟು ಧೂಪ ಹಾಕಿ ಮನೆಯೆಲ್ಲ ಹೊಗೆ ತುಂಬಿಸ್ತೀರೋ ಅಷ್ಟು ಕೂಡ ನೆಗೆಟಿವಿಟಿ ಅನ್ನೋದು ಬೇಗನೆ ಹೊರಗಡೆ ಹೋಗುತ್ತೆ. ಅದು ಯಾವ ರೀತಿ ಮಾಡಬೇಕು? ಧೂಪವನ್ನು ಹಾಕುವಾಗ ಅದರೊಳಗಡೆ ಒಂದೆರಡು ಲವಂಗನ ಹಾಕಿ, ತುಂಬಾ ಒಳ್ಳೆಯದು. ಲವಂಗನ ಹಾಕಿ ಆ ಹೊಗೆ ಮನೆ ಮೂಲೆ ಮೂಲೆಗೂ ಹರಡೋ ರೀತಿ ಸ್ವಲ್ಪ ಹೊತ್ತು ದೇವ್ರ ಮನೆಯಲ್ಲಿ, ಇನ್ನೊಂದು ಸ್ವಲ್ಪ ಹೊತ್ತು ಲಿವಿಂಗ್ ಏರಿಯಾದಲ್ಲಿ, ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ರೂಮ್ಗಳಲ್ಲಿ, ಈ ಥರ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಹೊತ್ತು ನೀವು ಅದನ್ನು ಇಡ್ತಾ ಬಂದರೆ ಎಲ್ಲ ಕಡೆಗೂ ಕೂಡ ಈ ಸಾಂಬ್ರಾಣಿ ಹೊಗೆ ಹರಡುತ್ತೆ ಮತ್ತು ನೆಗೆಟಿವಿಟಿ ಅನ್ನೋದು ತುಂಬ ಬೇಗನೆ ಕಡಿಮೆ ಆಗುತ್ತೆ. ಇದನ್ನು ಮಾತ್ರ ಮರಿಬೇಡಿ. ಇನ್ನು ಈ ದಿನ ಮನೆಗೆ ದೃಷ್ಟಿ ತೆಗೆಯುವಂಥ ವಿಧಾನ ಮನೆಗಾಗಿರಬಹುದು, ಮಕ್ಕಳಿಗಾಗಿರಬಹುದು, ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಮತ್ತು ಮಂಗಳವಾರ, ಗುರುವಾರ, ಭಾನುವಾರ ಇಂಥ ದಿನಗಳಲ್ಲಿ ದೃಷ್ಟಿ ತೆಗೆಯೋದು ತುಂಬಾ ಒಳ್ಳೆಯದು. ಯಾವ ರೀತಿ ಮಾಡಬೇಕು ಅಂತಂದರೆ, ಕೆಲವರು ಬೂದುಗುಂಬಳಕಾಯಿಯನ್ನು ದೃಷ್ಟಿ ತೆಗೆದು ಒಡೆಯುವಂಥದ್ದು, ಮತ್ತು ನಿಂಬೆ ಹಣ್ಣನ್ನು ಹೊಸಲತ್ರ ಇಟ್ಟು ಕಟ್ ಮಾಡುವಂಥದ್ದು. ಯಾವುದೇ ಕಾರಣಕ್ಕೂ ಹೊಸಲಿನ ಮೇಲ್ಭಾಗದಲ್ಲಿ ಕಟ್ ಮಾಡಬೇಡಿ, ಹೊಸಲಿಂದ ಕೆಳಗಡೆ ಕಟ್ ಮಾಡಿ ಎರಡೂ ಹೋಳನ್ನು ಆ ಕಡೆ ಒಂದು ಈ ಕಡೆ ಒಂದು ಇಡಬಹುದು. ಅದರ ಜೊತೆಗೆ ಕೆಂಪು ನೀರಿಂದ ದೃಷ್ಟಿಯನ್ನು ತೆಗೆಯುವಂಥದ್ದು. ಒಂದು ತಟ್ಟೆ ಅಥವಾ ಒಂದು ಬಟ್ಲಲ್ಲಿ ನೀರನ್ನು ಹಾಕೊಳ್ಳಿ, ಅದಕ್ಕೆ ಸ್ವಲ್ಪ ಕುಂಕುಮನ ಬೆರೆಸ್ಕೊಂಡು ಅರ್ಧ ಹೋಳು ನಿಂಬೆ ಹಣ್ಣನ್ನು ಹಿಂಡಬೇಕು. ಮನೆ ಮುಂಭಾಗಲಲ್ಲಿ ಹೊರಗಡೆ ನಿಂತ್ಕೊಂಡು, ಅಂದರೆ ಮೇನ್ ಡೋರಿಂದ ಹೊರಗಡೆ ನಿಂತ್ಕೊಂಡು ಅದನ್ನು 9 ಸಲ ಬಲಕ್ಕೆ 9 ಸಲ ಎಡಕ್ಕೆ ದೃಷ್ಟಿಯನ್ನು ತೆಗಿಬೇಕು. ದೃಷ್ಟಿ ತೆಗೆಯುವಾಗ ಓಂ ಕಾಲಭೈರವೇಶ್ವರಾಯ ನಮಃ ಅಂತ ಹೇಳ್ಕೋಬೇಕು. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸಿದ್ದೀನಿ. ಆ ವಿಡಿಯೋನ ಚೆಕ್ ಮಾಡಿ ಬೇಕಾದರೆ ನೋಡಬಹುದು. ಈ ರೀತಿ ಮನೆ ಹೊರಗಡೆ ನಿಂತ್ಕೊಂಡು, ಮೇನ್ ಡೋರ್ ಹತ್ರ ನಿಂತ್ಕೊಂಡು ನೀವು ದೃಷ್ಟಿ ತೆಗೆದ್ರೆ ಸಾಕು, ಕಂಪ್ಲೀಟಾಗಿ ದೃಷ್ಟಿ ದೋಷ ಅನ್ನೋದು ನಿವಾರಣೆ ಆಗುತ್ತೆ. ಆಮೇಲೆ ಆ ನೀರನ್ನು ಯಾವುದೇ ಕಾರಣಕ್ಕೂ ಗೇಟ್ ಹತ್ರ, ಬಾಗಿಲ ಹತ್ರ ಹಾಕಬೇಡಿ. ಅದನ್ನು ಹೊರಗಡೆ ತೊಗೊಂಡೋಗಿ ನೀವು ಚರಂಡಿಗೇನೆ ಚೆಲ್ಲಬೇಕು. ಅಥವಾ ಯಾರು ತುಳಿದೇ ಇರುವಂಥ ಕಡೆ ಚೆಲ್ಲಿದ್ರೂ ಪರವಾಗಿಲ್ಲ, ಆದರೆ ಜನ ಓಡಾಡೋ ಕಡೆ ಮಾತ್ರ ಅದನ್ನು ಚೆಲ್ಲಬೇಡಿ. ನಿಮ್ಮ ಮನೆ ದೃಷ್ಟಿ ಪರಿಹಾರ ಆಗಬೇಕು ಅಂತ ಬೇರೆಯವ್ರಿಗೆ ತೊಂದರೆ ಕೊಡಬಾರ್ದು ಅಲ್ವಾ ಸ್ನೇಹಿತರೆ? ಇದೊಂದು ಚಿಕ್ಕ ಮಾಹಿತಿ ನಿಮಗೆ ತಿಳಿಸ್ಬೇಕಾಗಿತ್ತು. ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?